ಎಲ್ರಿಗೂ ನಮಸ್ಕಾರ. ಪ್ರಪಂಚದ ಪ್ರಪಂಚದಾದ್ಯಂತ ಜನರು ಪ್ರೇರೇಪಿಸಲು ಮತ್ತು ಸ್ವಚ್ಛ ಸ್ವಚ್ಛಗೊಳಿಸಲು ಅಂತಾರಾಷ್ಟ್ರೀಯ ಕೈ ತೊಳೆಯುವ ಪ್ರಚಾರ ಅಭಿಯಾನವಾಗಿದೆ. ಹಗಲಿನಲ್ಲಿ ನಿರ್ಣಾಯಕ ಹಂತದಲ್ಲಿ ಕೈಗಳನ್ನು ತೊಳೆಯುವುದು ಮತ್ತು ಸಾಬೂನಿನಿಂದ ತೊಳೆಯುವುದು ಮುಖ್ಯ. ಎರಡು ಸಾವಿರದ ಎಂಟರಲ್ಲಿ ಮೊದಲು ಜಾಗ ಜಾರಿಗೆ ಬಾರಿಗೆ ಜಾಗತಿಕ ಕೈ ತೊಳೆಯುವ ದಿನವನ್ನು ಆಚರಿಸ್ ಆಚರಿಸಲಾಯಿತು. ಈ ದಿನವು ರೋಗಗಳು ಮತ್ತು ಸೋಂಕುಗಳನ್ನು ತಡೆಗಟ್ಟಲು ಸಲುವಾಗಿ ಸಾಬೂನಿನಿಂದ ತಮ್ಮ ಕೈಗಳನ್ನು ತೊಳೆಯುವ ಪ್ರಾಮುಖ್ಯತೆಯನ್ನು ಪ್ರಪಂಚದಾದ್ಯಂತ ಜನರಿಗೆ ತಿಳಿಸುವ ಗುರಿಯನ್ನು ಹೊಂದಿದೆ. ಈ ವಿಶೇಷ ದಿನದ ಸ್ಮರಣಾರ್ಥವಾಗಿ ಎಪ್ಪತ್ತು ದೇಶಗಳಲ್ಲಿ ನೂರಿಪ್ಪತ್ತು ದಶಲಕ್ಷಕ್ಕೂ ಹೆಚ್ಚು ಮಕ್ಕಳನ್ನು ಸಾಬೂನಿನಿಂದ ಕೈ ತೊಳೆಯುವುದನ್ನು ಅಭ್ಯಾಸ ಮಾಡಲು ಪ್ರೋತ್ಸಾಹಿಸಲಾಯಿತು. ಅಂದಿನಿಂದ ಆಂದೋಲನವು ಅತಿ ವೇಗವನ್ನು ನಿರ್ಮ ನಿರ್ಮಿಸಿದೆ. ಸರ್ಕಾರಗಳು, ಶಾಲೆಗಳು, ಎನ್ ಜಿ ಒಗಳು ಮತ್ತು ಖಾಸಗಿ ಸಂಸ್ಥೆಗಳ ವಿರುದ್ಧ ಮಧ್ಯಸ್ಥಗಾರರಿಂದ ಬೆಂಬಲಗಳನ್ನು ಸರಿಯಾಗಿ ಕೈಗೊಳ್ಳುವಿಕೆಯೊಂದಿಗೆ ಉಸಿರಾಟ ಮತ್ತು ಕರುಳಿನ ಕಾಯಿಲೆಗಳನ್ನು ಇಪ್ಪತ್ತೈದರಷ್ಟು ಕಡಿಮೆ ಮಾಡಬಹುದು. ಜಾಗತಿಕ ಕೈ ತೊಳೆಯುವ ಪಾಲುದಾರಿಕೆ ಹಿಂದೆ ಹ್ಯಾಂಡ್ ವಾಷಿಂಗ್ಗಾಗಿ ಸಾರ್ವಜನಿಕ ಖಾಸಗಿ ಪಾಲುದಾರಿಕೆ ಎಂದು ಕರೆಯಲಾಗುತ್ತಿತ್ತು. ಸಾಬೂನಿನಿಂದ ಕೈ ತೊಳೆಯುವ ಜಾಗತಿಕ ಮತ್ತು ಸ್ಥಳೀಯ ದೃಷ್ಟಿಯನ್ನು ಉತ್ತೇಜಿಸಲು ಎರಡು ಸಾವಿರದ ಎಂಟರಲ್ಲಿ ಜಾಗತಿಕ ಕೈ ತೊಳೆಯುವ ದಿನವನ್ನು ಸ್ಥಾಪಿಸಿತು. ಕೈ ತೊಳೆಯುವ ಅಭ್ಯಾಸಗಳು ಮತ್ತು ಅಭ್ಯಾಸಗಳ ಕುರಿತು ನಿರಂತರ ಸಂಶೋಧನೆಗಳನ್ನು ಜಿ ಎಸ್ ಡಿ ಜೊತೆಯಲ್ಲಿ ನಿಯೋಜಿಸಲಾಗಿದೆ. ಸಾವಿರದ ಒಂಬತ್ತರಲ್ಲಿ ಸೈನಸೆಲ್ಯುಲೋಸ್ ಆಂಟಿಬಯೋಟಿಕ್ಗಳು ಅಮೆರಿಕನ್ ಮತ್ತು ಕೆನಡಾ ವಯಸ್ಕರ ಕೈ ತೊಳೆಯುವ ಅಭ್ಯಾಸವನ್ನು ನಿರ್ಣಯಿಸಲು ಒಂದು ಅಧ್ಯಯನವನ್ನು ಪ್ರಾಯೋಜಿಸಲಾಯಿತು. ಅನೇಕರು ತಮ್ಮ ಕೈಗಳನ್ನು ತೊಳೆಯುವಾಗ ಸೋಪ್ ಅನ್ನು ಬಳಸುತ್ತಿಲ್ಲ ಎಂದು ಕಂಡುಹಿಡಿದರು. ಎಲ್ಲ ಸಮಾಜಗಳಲ್ಲಿ ಸಾಬೂನಿನಿಂದ ಕೈ ತೊಳೆಯುವ ಸಾಮಾನ್ಯ ಸಂಸ್ಕೃತಿಯನ್ನು ಘೋಷಿಸಿ ಮತ್ತು ಬೆಂಬಲಿಸಿ. ಪ್ರತಿ ಪ್ರದೇಶದಲ್ಲಿ ಕೈ ತೊಳೆಯುವ ಸ್ಥಿತಿಯ ಮೇಲೆ ಸ್ಪಾಟ್ಲೈಟ್ ಅನ್ನು ಬೆಳಗಿಸಿ ಸಾಬೂನು ಸ್ಯಾನಿಟೈಟ್ ಸಾಬೂನಿನಿಂದ ಕೈ ತೊಳೆಯುವುದರಿಂದ ಆಗುವ ಪ್ರಯೋಜನಗಳ ಬಗ್ಗೆ ಅರಿವು ಮೂಡಿಸಿತು. ಪ್ರತಿ ವರ್ಷ ಇನ್ನೂರು ಮಿಲಿಯನ್ ಜನರು ಜಾಗತಿಕ ಕೈ ತೊಳೆಯುವ ದಿನವನ್ನು ಆಚರಿಸುತ್ತಾರೆ. ವಿಷಯವನ್ನು ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರೆಯಬೇಡಿ.